ನೋಡ್ರಿ, ನನ್ನ ಹಿಂದೆ ತಮ್ಸ ಯಾಕೋ ಡಲ್ಲಾಗಿದ್ದಾಳೆ. ತಮ್ಸ, ತಮ್ಸಪ್ಪಲ್ಲ ತಮ್ಸ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಶ್ರೀವಿದ್ಯಾ ಅಂತ ಹೇಳ್ಬಿಟ್ಟು. ನೋಡಲಿಕ್ಕೆ ಖುಷಿ ಆಗುತ್ತೆ. ಕಾಡಲ್ಲಿ ಒಂಟಿ ಸಲಗ ಏನಾದರೂ ಮನುಷ್ಯನ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬಂದಾಗ ದಯವಿಟ್ಟು ಡೌನ್ ಇರೋ ಜಾಗಕ್ಕೆ ಓಡೋಗ್ಬೇಕು. ಅಪ್ಪಿರೋ ಜಾಗಕ್ಕೆ ಯಾವುದೇ ಕಾರಣಕ್ಕೂ ಹೋಗಬಾರ್ದು. ಎಷ್ಟೇ ಅಪ್ಪಿದ್ರೂ ಆನೆಗೆ ತುಂಬ ಬಲಶಾಲಿಯಾಗಿರೋದ್ರಿಂದ ಅದು ಬೇಗ ಅಟ್ಯಾಕ್ ಮಾಡುತ್ತೆ. ಡೌನ್ ಇದ್ದರೆ ಯಾವುದೇ ಕಾರಣಕ್ಕೂ ಅದು ಬೇಗ ಬರೋದಿಲ್ಲ. ಯಾಕಂದರೆ ಅತಿ ಹೆಚ್ಚು ಭಾರ ಇರೋದ್ರಿಂದ ದೇಹ ಅದು ಇಳಿಜಾರಿನ ಜಾಗದಲ್ಲಿ ಜೋರ್ ಜೋರಾಗಿ ಬರಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಅದೇನಾದ್ರು ಬಂತಂದರೆ ಆನೆನೇ ಪಲ್ಟಿ ಹೊಡೆಯುತ್ತೆ, ನಾವು ಪಲ್ಟಿ ಹೊಡೆಯಲ್ಲ. ಸೊ ಇದಾಗಿದೆ ನೋಡಿ. ಇಲ್ಲಿ ನೋಡ್ರಿ, ಮಗುಗೆ ಆಶೀರ್ವಾದ ಮಾಡ್ತಾ ಇದೆ. ಅಣ್ಣ, ಏನು ಹೆಸರು ಇದು? ಅಣ್ಣ ಹೆಸರು? ಹಾಂ, ಹೇಳಿದ್ರಲ್ಲ, ಅಯ್ಯಪ್ಪ. ನೋಡ್ರಿ, ಅಯ್ಯಪ್ಪ ಆಶೀರ್ವಾದ ಮಾಡ್ತಾ ಇದ್ದಾನೆ. ಹಾಂ, ನೀವು ಬೇಕಾದರೂ ಆಶೀರ್ವಾದ ತಗೋಬೋದು, ಆಯಿತಾ? ಕಾಸು ಕೊಟ್ಟರೆ ಆಶೀರ್ವಾದ ಮಾಡೋದು ಅಯ್ಯಪ್ಪ, ಸುಮ್ಮ ಸುಮ್ಮನೆ ಮಾಡಲ್ಲ. ದುಡ್ಡು ಕೊಟ್ಟರೆ ಆಶೀರ್ವಾದ ಮಾಡುತ್ತಲ್ಲ, ಎಷ್ಟು ಕೊಡಬೇಕು? ಹಾಂ ನೋಡಿ, ಅಯ್ಯಪ್ಪನು ಕೂಡ ಗೊತ್ತಿ, ದುಡ್ಡದು ದುಡ್ಡು ಬಗ್ಗೆ ಅಯ್ಯಪ್ಪನು ಕೂಡ ಗೊತ್ತು. ಕಾಸು ಕೊಟ್ಟರೆ ಮಾಡುತ್ತೆ. ಆನೆಗೂ ದುಡ್ಡಿನ ಮದಗಜಗೂ ದುಡ್ಡಿನ ಮದ ತೋರಿಸಿದೆ. ಎಲ್ಲ ಈ ಥರ ಆಶೀರ್ವಾದ ತಗೋಬೋದು. ಕಾಸು ಕೊಟ್ಟರೆ ಅದು ತೋರಿಸುತ್ತೆ. ನೋಡಿ, ಕೋರೆಯಲ್ಲಿ ನೋಡ್ರಿ ಎಷ್ಟು ಉದ್ದ ಐತೆ. ಹಾಂ, ಆನೆ ದಂತ. ವಾವ್. ಮಾವತ್ರ ಹೆಸರೇನಣ್ಣ? ಸ್ವಾಮಿಯವರು. ಇದನ್ನೆಲ್ಲ ಮೇಂಟೈನ್ ಮಾಡೋದು ಈ ಆನೆನ ಸ್ವಾಮಿಯವರು. ಕೆಲವು ಟೈಮಲ್ಲಿ ಆನೆಗೆ ಕೋಪ ಬಂದರೆ ಮಾವುತನ್ನೇ ತಿರುಗಿಸಿ ಹೊಡೆಯುತ್ತೆ. ಭಾಳ ಇನ್ಸಿಡೆಂಟ್ಗಳು ಆಗಿದ್ದಾವೆ. ಇಷ್ಟು ದೊಡ್ಡ ಆನೆನ ಒಬ್ಬ ಮಾವುತ ಪಳಗಿಸ್ತಾನಂದರೆ ಅರ್ಥ ಮಾಡ್ಕೊಳ್ಳಿ. ಹ್ಞೂ ಮಾವುತರಿಗೆ ಗೊತ್ತಾಗುತ್ತೆ ಯಾವಾಗ ಆನೆ ರೊಚ್ಚಿಗೆದ್ದೇಳುತ್ತೆ, ಸಿಟ್ಟು ಬಂದಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಆ ಟೈಮಲ್ಲಿ ಆ ಆನೆಗೆ ಏನು ಮಾಡಬೇಕು ಅದನ್ನು ಅವ್ರು ಮಾಡ್ತಾರೆ. ಭಾಳ ಕಷ್ಟ ಮೇಂಟೈನ್ ಮಾಡೋದು ಇಷ್ಟು ದೊಡ್ಡ ದೊಡ್ಡ ಪ್ರಾಣಿಗಳನ್ನ. ಕಾಡಲ್ಲಾದರೆ ಅದಕ್ಕೆ ಎಲ್ಲಿ ಬೇಕೋ ಏನು ಬೇಕೋ ಅದೇ ತಿನ್ಕೊಳ್ಳುತ್ತೆ, ಮಾಡುತ್ತೆ. ಆದರೆ ಇದು ಕ್ಯಾಂಪ್ಗಳಲ್ಲಿ ಸಾಕೋದಂತಿದೆಯಲ್ಲ, ದೊಡ್ಡ ತಲೆನೋವು. ರಾತ್ರಿ ಎಲ್ಲ ಇವು ಏನು ಮಾಡ್ತಾವೋ, ಅಟ್ಯಾಕ್ ಮಾಡ್ತಾವೋ ಅಥವಾ ಏನು ಮಾಡ್ತಾವೋ ಅಂತ ಹೇಳ್ಬಿಟ್ಟು ಗೊತ್ತಾಗೋದಿಲ್ಲ, ಭಾಳ ಕಷ್ಟ ಆಯಿತಾ. ಸಿಬ್ಬಂದಿ ವರ್ಗ ಸಿಕ್ಕಾಪಟ್ಟೆ ಇದೆ ಇಲ್ಲಿ ಕ್ಯಾಂಪಲ್ಲಿ.
ಯಾವುದೇ ರೀತಿ ಇದುವರೆಗೂ ತೊಂದರೆ ಆಗಿಲ್ಲ. ಸೊ ಎಗೈನ್ ನಾವು ತಿರ್ಗಾ ಬೋಟು ಹಿಡಿಯೋಣ. ಬೋಟ್ ಹಿಡ್ಕೊಂಡು ಮತ್ತೆ ತಿರ್ಗಾ ಆ ಕಡೆ ದಡ ಸೇರಿ ನಮ್ಮ ಪಯಣ ಮೈಸೂರು ಕಡೆಗೆ. ಅದ್ಭುತ ಜಾಗ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಆಮೇಲೆ ನನ್ನ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಗಂಟೆ ಬಾರಿಸಿ ಪಕ್ಕದಲ್ಲಿ. ನಾನು ಪ್ರತಿಯೊಂದು ವೀಡಿಯೋನೂ ಹಾಕಿದ್ರು ನಿಮಗೆ ಯೂಟ್ಯೂಬಲ್ಲಿ ಇಮ್ಮಿಡಿಯೇಟಾಗಿ ಗೋಚರಿಸುತ್ತೆ. ನೀವು ಗಂಟೆ ಬಟನ್ ಒತ್ತಿಲ್ಲ ಅಂದರೆ ಬರೀ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ನಿಮಗೆ ನಾನು ವೀಡಿಯೋ ಹಾಕಿದ್ರು ಗೋಚರಿಸಲ್ಲ. ಸೊ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಶೇರ್ ಮಾಡಿ, ಆಯಿತಾ? ನಿಮಗೆ ಇದೇ ಥರ ಇದೇ ಥರ ನಿಮಗೆ ಹೊಸ ಹೊಸ ಜಾಗ ತೋರಿಸಿ ಎಂಟರ್ಟೈನ್ಮೆಂಟ್ ಮಾಡಿಸ್ತೀನಿ. ಒಂದು ವೇಳೆ ನೀವು ಬಂದ್ರೂ ನಿಮಗೆ ಸಂಪೂರ್ಣ ಮಾಹಿತಿ, ನಾನು ಹೇಳಿದ ಮಾಹಿತಿ ಸ್ಪಷ್ಟವಾಗಿರುತ್ತೆ, ಆಯಿತಾ? ಈಗ ಕಾವೇರಿ ನದಿ ಹತ್ರ ಬಂದಿದ್ದೀವಿ. ಇಲ್ಲೂ ಕೂಡ ಕ್ಯೂ ನೋಡಿ, ಹೋಗ್ಲಿಕ್ಕೂ ಕ್ಯೂ, ಬರ್ಲಿಕ್ಕೂ queue. Okay, see you, bye bye. ಹ್ಞೂ.